ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭಾರತದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಮೊನ್ನೆ ದಿನ ಬಹಳ ಒಂದು ಕೆಟ್ಟ ಶಬ್ದವನ್ನು ಮಾತಾಡ್ಯಾರ. ಅವರ ಮಾತಿನ ಬರದಾಗ ಹೇಳಿದ ಮಾತಲ್ಲ ಅದು, ಅದು ಕೇ ಉದ್ದೇಶಪೂರ್ವಕವಾಗಿ ಆ ಮಾತನ್ನು ಹೇಳ್ಯಾರ. ಅಂದ್ರೆ ಅದನ್ನು ಸ್ವಲ್ಪ ಪ್ರಯೋಗ ಅದನ್ನು ಮುಂದಕ್ಕೆ ಪ್ರಯೋಗಕ್ಕೆ ತರೋರು ಅದಾರ. ಅದರ ಒಂದು ಇದು ಆಗಿ ಜಸ್ಟ್ ಒಂದು ಸ್ವಲ್ಪ ಶಾಂಪಲ್ ತೋರಿಸ್ಯಾರ ನಮಗೆ. ಅವರು ಭಾಳ ದೀರ್ಘವಾಗಿ ಮಾತಾಡ್ಯಾರ ಅಂಬೇಡ್ಕರ್ ತಂದೆಗಳ ಕುರಿತು. ಅದರೊಳಗೆ ಹಿಂದಿನ ಮಾತ ಮುಂದಿನ ಮಾತ ನಮಗೇನು ಅಷ್ಟು ಬೇಕಾಗಿಲ್ಲ, ಅವೆಲ್ಲ ಸರಿನೂ ಇರ್ಬೋದು. ಆದ್ರೆ ಅವರು ಹೇಳಿದ ಮಾತ ನಮ್ಮನ್ನು ಸಹಿತ ಈ ಭಾರತದ ಎಲ್ಲ ಪ್ರಜೆಗಳಿಗೆ ತುಂಬ ನೋವಾಗೈತಿ. ಏನು ಹೇಳಿದ್ರಪ್ಪ ಅಂತಂದ್ರೆ, ಎಲ್ಲರಿಗೂ ಒಂದು ಫ್ಯಾಷನ್ ಆಗೈತಿ ಅಂಬೇಡ್ಕರ್ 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 ಹಿಂಗೆ ಆರು ಸರ್ತಿ ಹೇಳಿದ್ರು. ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ ಆಗೈತಿ. ಇಷ್ಟು ಸರ್ತಿ ನೀವು ಆ ಹೆಸರು ಹೇಳಾರ್ದೇನೆ, ಅಂಬೇಡ್ಕರ್ ಹೆಸರು ಹೇಳಾರ್ದೇನೆ ಆ ದೇವ್ರ ಹೆಸರು ಹೇಳಿದ್ರೆ ನಿಮಗೆ ಏಳು ಜನ್ಮದ ಸ್ವರ್ಗ, ಒಂದು ಜನ್ಮ ಏಳು ಜನ್ಮಕ್ಕೆ ಸ್ವರ್ಗ ಪ್ರಾಪ್ತಕ್ಕಿತ್ತು ಅನ್ನೋಂಥ ಒಂದು ಭಾಳ ಭಾಳ ಕೆಟ್ಟ ಮಾತು ಹೇಳಿ. ಇದನ್ನು ನಾವು ಭಾಳ ವಿಚಾರ ಮಾಡಿ ನೋಡ್ಲಿಕ್ಕಂದ್ರೆ ಇದೊಂದು ಸಾಮಾನ್ಯ ಮಾತು. ಇದನ್ನು ವಿಚಾರ ಮಾಡಿದ್ರೆ ಇದು ಇದು ನಮ್ಮ ಭಾರತದ ಅಸ್ತಿತ್ವಕ್ಕೆ ಒಂದು ಮಾರಕ ಐತಿ. ಏನು ಭಾರತ ಪ್ರಜಾಪ್ರಭುತ್ವ ರಾಷ್ಟ್ರ, ವಿಶ್ವದಾಗ ಒಂದು ದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರ ಮತ್ತು ಒಂದು ಉತ್ತಮವಾದಂಥ ಮನುಷ್ಯರು ಮನುಷ್ಯರಾಗಿ ಬದುಕಕ್ಕೆ ಒಂದು ಉತ್ತಮವಾದಂಥ ಸಂವಿಧಾನವನ್ನು ಹೊಂದಿದಂಥ ರಾಷ್ಟ್ರ ಭಾರತ. ಈ ಸಂವಿಧಾನವನ್ನು ಕೊಟ್ಟವರು ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತಂದೆಗಳು. ಅಂದ್ರೆ ಆ ಸಂವಿಧಾನವನ್ನು ಮುಗಿಸ್ಬೇಕಾಗೈತಿ. ಆ ಸಂವಿಧಾನವನ್ನು ಮುಗಿಸ್ಬೇಕಾದ್ರೆ ಹೆಂಗೆ ಮಾಡಬೇಕು? ಅದರ ಕರ್ತೃಗಳ ಕುರಿತು ಮೊದಲ ಹಗರ ಸಣ್ಣ ಸಣ್ಣದಾಗಿ ಬಿಂಬಿಸ್ಬೇಕು. ಆ ಕರ್ತೃಗಳನ್ನು ಸಣ್ಣದಾಗಿ ಬಿಂಬಿಸ್ಬೇಕು. ಅವ್ರನ್ನ ಯಾರು ನಂಬ್ಕೊಂಡಾರಲ್ಲ ಅವ್ರಿಗೆಲ್ಲರಿಗೆ ಪೆಟ್ಟು ಕೊಟ್ಟು ನಾವು ತಪ್ಪು ನಂಬ್ಯಾವನೋ ಅನ್ನೋಂಥ ಭಾವನೆ ಅವ್ರ ತಲೆ ಒಳಗೆ ಬರ್ಬೇಕು. ಈ ಥರ ಒಂದು ಕುತಂತ್ರ ನಡೆದೈತಿ. ಅದಕ್ಕೆ ಭಾಳ ಜನ ಹೇಳಾಕ್ತಾರೆ, ನಮ್ಮ ರವಿಗೌಡ್ರಗಳು ಹೇಳಿದ್ರು, ಭಾಳ ಜನ ಅದೇನು ಸ್ವಾಮೀಜಿ ಹೇಳಿದ್ರಿ, ನಮಗೆ ನಮಗೆ ಸಂವಿ ನಮಗೆ ಕಿಮ್ಮತ್ತು ಕೊಡೋಂಥ ಸಂವಿಧಾನ ಬೇಕಲ್ಲ ಆಗ್ತಾರೆ. ಅಂದ್ರೆ ಈ ವೈದಿಕರಿಗೆ ಕಿಮ್ಮತ್ತು ಕೊಡೋಂಥ ಸಂವಿಧಾನ ಬೇಕತ್ತಾರ, ಈ ಸಂವಿಧಾನ ತಿದ್ದುತ್ತೇವತ್ತಾರ, ಈ ಸಂವಿಧಾನ ತೆಗೆದು ಹಾಕ್ತೇವತ್ತಾರ. ಕೆಲವೊಂದು ಈಗೇನೋ ಭಾರತ ಧ್ವಜದ ಬಗ್ಗೆ ಬಿಟ್ಟಾರ, ಇಷ್ಟು ದಿವಸ ಎಲ್ಲ ಧ್ವಜನೇ ಇದೆಯೇ, ಮೂರು ವರ್ಣದ ಧ್ವಜನೇ ಬೇಡತಿದ್ರು, ಏನೋ ಒಂಥರ ನಡೆದೈತಿದ್ದು ಒಟ್ಟೆ. ಇದಕ್ಕೆ ನಾವೆಲ್ಲರೂ ಎಚ್ಚರ ಆಗಲಿಕ್ಕಂದ್ರೆ, ನಾವೆಲ್ಲರೂ ಎಚ್ಚರ ಆಗಲಿಕ್ಕೆ ಈ ಎಪ್ಪತ್ತೈದು ವರ್ಷ ಎಪ್ಪತ್ತಾರು ವರ್ಷದಿಂದ ಭಾರತಕ್ಕೆ ಸ್ವತಂತ್ರ ಸಿಗೋಕ್ಕಿಂತ ಮೊದಲು, ಅಂಬೇಡ್ಕರ್ ತಂದೆಗಳು ನಮ್ಗೆ ಸಂವಿಧಾನಕ್ಕೆ ಕೊಡೋಕ್ಕಿಂತ ಮೊದಲು ನಾವೇನು ದೇಶದೊಳಗೆ ನೂರಕ್ಕೆ ಎಂಬತ್ತು ಭಾಗ ಏನು ಜನ ಶೂದ್ರರು, ದಲಿತರು, ಅಸ್ಪೃಶ್ಯರು ಮತ್ತು ನೂರಕ್ಕೆ ಐವತ್ತರಷ್ಟು ಜನ ಏನಾಯ್ತು ಸ್ತ್ರೀಯರು ಇದ್ರಲ್ಲ, ಆ ಸ್ತ್ರೀಯರು ಮತ್ತು ಅಂಗವಿಕಲರು, ಅನಾಥರು, ಅಬಲರು, ರೋಗಿಗಳು, ಅಪರಾಧಿಗಳು, ಇವ್ರ ಪರಿಸ್ಥಿತಿ ಭಾಳ ಕೆಟ್ಟ. ಅದಕ್ಕೆ ಇವ್ರಿಗೆಲ್ಲರಿಗೆ ಬದುಕಕ್ಕ, ಇವ್ರಿಗೆಲ್ಲರಿಗೆ ತಮ್ಮ ಹಕ್ಕನ್ನು, ಅಪರಾಧಿಗಳಿಗೆ ಸಹಿತ ಜೈಲಿನಾಗ ಅದಾನ, ಒಂದು ಇದ್ರಾಗ ಅದಾನ ಅಂದ್ರೆ ಅವ್ನು ಸರಿಯಾಗಿ ಊಟ ಕೊಡ್ಲಿಕ್ಕೆ ಮಾಡ್ಲಿಕ್ಕೆ ಅವ್ನು ತನ್ನ ಹಕ್ಕು ಕೇಳ್ಬೋದು, ಯಾಕೆ ಊಟಕ್ಕೆ ಕೊಡೋದಿಲ್ಲ ಅಂತ ಒಂದು ಶಕ್ತಿ ಧ್ವನಿ ನೀಡಿದವ್ರು ಯಾರಪ್ಪ ಅಂದ್ರೆ ಅಂಬೇಡ್ಕರ್ ತಂದೆಗಳು. ಅಂಥ ಅಂಬೇಡ್ಕರ್ ತಂದೆಗಳ ಕುರಿತು ತಾವು ಭಾಳ ಹಗುರು ಮಾತಾಡ್ರಿ. ಫ್ಯಾಷನ್ ಅನ್ನೋ ಶಬ್ದ ಯಾರಿಗೆ ಬಳಸ್ತಾರ? ನಾನು ಚಂದಿಲ್ಲ, ನಾ ಚಂದಿಲ್ಲ, ಚಂದ ಮಾಡ್ಕೋಬೇಕಾದ್ರೆ ಇದು ಅಲಂಕಾರ ಮಾಡ್ಕೋತೀನಿ, ಇದಕ್ಕೆ ಫ್ಯಾಷನ್ ಅಂತಾರೆ. ಇಲ್ಲಾರ್ದನ್ನ ಇದ್ದಂಗೆ ಮಾಡಿ ತೋರ್ಸೋದು ಫ್ಯಾಷನ್ ಅಂತಾರೆ. ಹಂಗೆ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗೈತೆ ಅಂದ್ರೆ ಅಂಬೇಡ್ಕರ್ ತಂದೆಗಳ ಹೆಸರನ್ನು ಈ ಭಾರತ ನೆನೆಸಬಾರ್ದು, ನೀವು ನೆನ್ಸಾಕತ್ತೀರಿ ಅಂತ ಹೇಳುವ ಮಾತಿನ ಅರ್ಥದು. ಅದಕ್ಕೆ ತಾವು ಭಾಳ ಅಕ್ಷಮ್ಯವಾದ ಅಪರಾಧ ಮಾಡಿರಿ, ಇಂಥ ಅಕ್ಷಮ್ಯವಾದ ಅಪರಾಧ ಮಾಡಿರಿ. ಮತ್ತು ಮತ್ತು ಮುಂದುವರೆದು ಹೇಳಾಕ್ತೀರಿ, ಏಳು ಈ ದೇವ್ರ ಹೆಸರನ್ನ ಸ್ಮರಣೆ ಮಾಡಿದ್ರೆ, ಈ ಅಂಬೇಡ್ಕರ್ನು ಹೆಸರು ಬಿಟ್ಟು ದೇವ್ರ ಹೆಸರು ಸ್ಮರಣೆ ಮಾಡಿದ್ರೆ ಏಳು ಜನ್ಮ ತನಕ ಸ್ವರ್ಗ ಸಿಗ್ತಿತ್ತು. ಈ ಸ್ವರ್ಗ ನರಕ ಅನ್ನಂತ ಒಂದು ಕಾಲ್ಪನಿಕ ತಂದು ನಮ್ಮ ಮೇಲೆ ಹೇರ್ಬೇಕತ್ತೀರಿ, ಮತ್ತು ನಮ್ಮನ್ನ ಎಲ್ಲಿ ಒಯ್ಬೇಕಂತ ಮಾಡ್ರಿ ಅಂದ್ರೆ ಅದೇ ಆ ಕರ್ಮ ಸಿದ್ಧಾಂತ, ಮನು ಸಿದ್ಧಾಂತ, ವೈದಿಕ ಸಿದ್ಧಾಂತಗಳಿಗೆ ಒಯ್ದು ನಮ್ಮನ್ನ ನಾಶ ಮಾಡ್ಬೇಕಂತ ಮಾಡ್ರಿ. ಮತ್ತೆ ನಮ್ಮನ್ನ ಏನದ ಎರಡು ಕಾಲೇ ತಿರುಗಾಡೋರ್ನ ಮತ್ತೆ ಬಗ್ಗಿ ನಾಲ್ಕು ಕಾಲೇ ತಿರುಗಾಡ್ಬೇಕು ಮಾಡ್ಬೇಕಂತ ಮಾಡ್ರಿ. ಇದನ್ನು ನಾವು ಎಂದೂ ನಡೆಸಿಕೊಡೋದಿಲ್ಲ. ಯಾಕಂದ್ರೆ ಅಂಬೇಡ್ಕರ್ ತಂದೆಗಳು ನಮ್ಗೆ ಹೇಳ್ಯಾರ, ನಮ್ಗೆಲ್ಲರಿಗೂ ಏನು ಕರೆ ಕೊಟ್ಟಾರ? ಶಿಕ್ಷಣ, ಸಂಘಟನೆ, ಹೋರಾಟ. ನಾವೆಲ್ಲರೂ ಏನಾಗ್ಯಾವ ಈ ದೇಶದೊಳಗೆ? ದಲಿತರು, ಶೂದ್ರರು ಏನಾಗ್ಯಾವ? ನಾವೆಲ್ಲರೂ ವಿದ್ಯಾವಂತರಾಗ್ಯಾವ. ಮತ್ತು ನಾವು ಏನಾಗ್ಯಾವು? ಸಂಘಟಿತರದೇವು. ನಾವೇನು ಸುಮ್ಮ ಹಂಗಿಲ್ಲ, ಸಂಘಟಿತರದೇವು. ಮತ್ತು ಇವತ್ತು ವಿಜಯಪುರ ಹೋರಾಟ ಎಷ್ಟು ಯಶಸ್ವಿ ಆಯ್ತು, ಒಂದರೆ ಗುಬ್ಬಿ ಸಹಿತ ಎಲ್ಲಿ ಕೂಗಾಕತ್ತಿಲ್ಲ, ಅಷ್ಟೊಂದು ಯಶಸ್ವಿ ಆದರೂ ಮತ್ತು ಎಲ್ಲಿ ಒಂದು ಅಹಿತಕರ ಘಟನೆ ಆಗಿಲ್ಲ, ಎಲ್ಲ ಶಾಂತ ರೀತಿಯಿಂದ ನಡೆದೈತಿ. ಅಂದ್ರೆ ಒಳಗೆ ಅಂತಃಕರಣದಿಂದ ಪ್ರತಿಯೊಬ್ಬರು ಈ ಹೋರಾಟಕ್ಕೆ ಸಹಕಾರ ಮಾಡ್ಯಾರ. ವ್ಯಾಪಾರಿಗಳು, ಕಾರ್ಮಿಕರು, ಮತ್ತು ಶಾಲಾ ಕಾಲೇಜುಗಳು, ಮತ್ತು ಡಿ ಸಿ ಅವರು ಮೊದಲು ಮಾಡ್ಕೊಂಡು, ಎಲ್ಲ ಎಸ್ ಪಿ ಅವರು ಮೊದಲು ಮಾಡ್ಕೊಂಡು, ಎಲ್ಲ ಆಡಳಿತಾಧಿಕಾರಿಗಳು ಎಲ್ಲರೂ ಸಹಕಾರ ಮಾಡಿದ್ರು. ಈ ಹೋರಾಟಕ್ಕೆ ಎಲ್ಲರೂ ಸಹಕಾರ ಮಾಡ್ಯಾರ. ಅಂದ್ರೆ ಎಲ್ಲರದು ಏನು ಆ ಸಹಕಾರ ಅಂದ್ರೆ ಅವ್ರ ಒಳಗೂ ನೋವು ಆಯ್ತಿದು, ಹಿಂಗೆ ಯಾಕಂದ ಮಾರಾಯ, ಅವ್ರಿಗೆಲ್ಲ ಆಗೋದಿಲ್ಲ. ಅವರೆಲ್ಲರ ಪ್ರತಿನಿಧಿಯಾಗಿ ಇವತ್ತು ಭಾಳ ಚೆನ್ನಾಗಿ ಹೋರಾಟ ಮಾಡ್ಯಾವ. ಅದಕ್ಕೆ ಇದು ಹೋರಾಟ ಏನೈತಲ್ಲ, ಅಂಬ ಅಮಿತ್ ಶಾ ಅವರ ನೀವು ಹೆಂಗೆ ಒಂದು ಟ್ರಯಲ್ ಕೊಟ್ಟಿಲ್ಲ, ಇದು ನಮ್ಮದು ಒಂದು ಜಸ್ಟ್ ಟ್ರಯಲ್. ಇದಕ್ಕೆ ಒಪ್ಕೊಂಡು ಆ ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಸರ್ಕಾರ ಕೆಟ್ಟದ್ದಲ್ಲ, ಭಾಳ ಒಳ್ಳೆಯ ಸರ್ಕಾರ, ದೇಶದೊಳಗೆ ಒಳ್ಳೆ ಕೆಲಸ ಮಾಡತ್ತೀರಿ. ಅದಕ್ಕೆ ಇದಕ್ಕೆ ಈ ಈ ಒಂದು ಹೋರಾಟದ ಬಿಸಿಯನ್ನು ತಾವು ಅರ್ಥ ಮಾಡಿಕೊಂಡು ಆದಷ್ಟು ಬೇಗ ಈ ಅಮಿತ್ ಶಾ ಅವ್ರ ರಾಜೀನಾಮೆ ತೊಗೊಂಡ್ರೆ ಭಾಳ ಒಳ್ಳೆಯದು. ತೊಗೊಳಿಕ್ಕಂದ್ರೆ ಈ ಎಲ್ಲ ಏನು ನಾವೇನು ನೂರಕ್ಕೆ ಎಂಬತ್ತು ಭಾಗ ನಾವೇನು ಅಹಿಂದುಗಳದೇವಲ್ಲ, ನಾವೆಲ್ಲರೂ ಇನ್ನೂ ಉಗ್ರವಾದಂಥ ಹೋರಾಟ ಮಾಡಿ ಇಡೀ ತಮ್ಮ ಈ ಪಕ್ಷಕ್ಕೆ ಒಂದು ಡ್ಯಾಮೇಜ್ ಆಗ್ತದೆ. ಮತ್ತು ಮುಂದಿನ ಭಾಗದಾಗ ಮುಂದಿನ ಬಾರಿನೂ ಬಿ ಜೆ ಪಿ ಆರಿಸಿ ಬರ್ಬೇಕು. ಆದ್ರೆ ನೀವು ಹಿಂಗೆ ಮಾಡ್ಕೋತ ಹೋದ್ರಿ ಅಂದ್ರೆ ಆಯ್ತು, ಇದೇ ಕೊನೆ ಆಕೈತಿ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.